ರಾಗ ಲಕ್ಷಣ ಪರಿಚಯ. ರಾಗ ಭಾರತೀಯ ಸಂಗೀತದ ಜೀವಾಳವೇ ರಾಗ. ರಾಗದ ಪರಿಕಲ್ಪನೆಯೇ ಒಂದು ಅದ್ಭುತ, ಸೋಜಿಗ, ರಮ್ಯ, ರಸಯುಕ್ತ ಅನುಭವ. ರಾಗ ಸಂಗೀತವೆಂದು ಭಾರತೀಯ ಸಂಗೀತವನ್ನು ಗುರುತಿಸುವ ವಾಡಿಕೆಯೂ ಇದೆ. ರಂಜಯಿತಿ ರಾಗ ಎನ್ನುವ ಹೇಳಿಕೆಯಂತೆ ಮನಸ್ಸಿಗೆ ಮುದ ನೀಡುವ ಸ್ವರಸಮೂಹಕ್ಕೆ ರಾಗವೆನ್ನುವುದು. ರಾಗ ಎಂದರೆ ಪ್ರೀತಿ ಎನ್ನುವ ಅರ್ಥವೂ ಬರುತ್ತದೆ. ಶಾಸ್ತ್ರಕಾರರು ಯಾವುದೇ ಸ್ವರಸಮೂಹಕ್ಕೆ ರಾಗವೆಂದು ಗುರುತಿಸಲು 13 ಲಕ್ಷಣಗಳನ್ನು ಸೂಚಿಸಿದ್ದಾರೆ. 1. ರಾಗದಲ್ಲಿ ಕನಿಷ್ಠ 5 ಸ್ವರಗಳಾದರೂ ಆರೋಹ ಮತ್ತು ಅವರೋಹದಲ್ಲಿ ಇರಲೇಬೇಕು. ಈ ಸ್ವರಗಳ ಜೋಡಣೆಯಲ್ಲಿ ರಸ, ಸೌಂದರ್ಯ, ಲಯ ಮತ್ತು ತರ್ಕಪೂರ್ಣವಾದ ಕ್ರಮವಿದೆ. 5 ಸ್ವರಗಳೆಂದರೆ ಷಡ್ಜ 2, ರಿಷಭ 2, ಗಾಂಧಾರ. ಒಂದರ ನಂತರ ಒಂದು ಹಾಡಿನಲ್ಲಿ ರಾಗವಾಗುವುದಿಲ್ಲ. ಆದ್ದರಿಂದ ಸ್ವರಗಳ ಜೋಡಣೆಯಲ್ಲಿ ಒಂದು ಕ್ರಮವಿರುವುದು ಅತ್ಯವಶ್ಯಕ. ಒಂದು ರಾಗದಲ್ಲಿ ಗ್ರಹ ಎಂದರೆ ಪ್ರಾರಂಭಿಕ ಸ್ವರ, ನ್ಯಾಸ ಮತ್ತು ಮುಕ್ತಾಯದ ಸ್ವರವೆಂದು ಮೊದಲೆರಡು ಲಕ್ಷಣಗಳಿರಬೇಕು. ಅಂಶ ಸ್ವರವೆಂದರೆ ವಾದಿಸ್ವರದಂತೆ ಅತಿ ಮುಖ್ಯವಾದ ರಾಗದ ಜೀವಸ್ವರವಿರಬೇಕು. ಒಂದು ರಾಗದ ಸಂಚಾರವು ತಾರ, ಮಂದ್ರ, ಮಧ್ಯ ಸಪ್ತಕ ಅಥವಾ ಪೂರ್ವಾಂಗ, ಉತ್ತರಾಂಗ, ಸರ್ವಾಂಗ ಪ್ರಧಾನವೇ ಎನ್ನುವುದು ಖಚಿತವಿರಬೇಕು. ಇದಲ್ಲದೆ ರಾಗದ ಜನಕರಾಗ ಅಥವಾ ಥಾಟ್, ಔಡವ, ಷಾಡವ, ಸಂಪೂರ್ಣ ಅಂದರೆ ರಾಗ, ಜಾತಿ, ರಾಗದ ರಸ ಎಲ್ಲ ಅಂಶಗಳು ರಾಗದ ಲಕ್ಷಣವನ್ನು ನಿರ್ಧರಿಸುತ್ತದೆ.
13 ಲಕ್ಷಣಗಳನ್ನು ಹೆಸರಿಸಬಹುದಾದರೆ ಗ್ರಹ, ಅಂಶ, ತಾರ, ಮಂದ್ರ, ನ್ಯಾಸ, ಅಪನ್ಯಾಸ, ಸನ್ಯಾಸ, ವಿನ್ಯಾಸ, ಬಹುತ್ವ, ಅಲ್ಪತ್ವ, ಅಂತರ್ಮಾರ್ಗ, ಷಾಡವ, ಔಡವವೆಂದು ಹೇಳಬಹುದು. ಇದರಲ್ಲಿ ಗ್ರಹ, ಅಂಶ, ನ್ಯಾಸ ತುಂಬ ಮುಖ್ಯವಾದವುಗಳು. ಉದಾಹರಣೆಗೆ ಒಂದು ರಾಗ ಭೈರವ. ಭೈರವ ಒಂದು ಥಾಟ್ ರಾಗ. ಇದು ಸಂಪೂರ್ಣ ರಾಗ. ಆರೋಹ ಮತ್ತು ಅವರೋಹದಲ್ಲಿ 7 ಸ್ವರಗಳಿವೆ. ಸರೆ ಗ ಮ ಪದ ನಿ ಸ ಸ ನಿ ಧ ಪ ಮ ಗ ರಿ ಸ ಈ ರೀತಿಯಾಗಿ ರಿ ಮತ್ತು ಧ ಕೋಮಲ, ಶುದ್ಧ ಮತ್ತು ಕೋಮಲ ಸ್ವರಗಳು ಒಂದರ ನಂತರ ಬರುವುದರಿಂದ ಇದನ್ನು ಕಲಿಕೆಯ ಪ್ರಾರಂಭದಲ್ಲೇ ಹೇಳಿಕೊಡುವ ರೂಢಿ. ವಾದಿ ದೈವತ, ಸಂವಾದಿ ರಿಷಭ, ಗಾಯನ ಸಮಯ ಪ್ರಾತಃಕಾಲ, ಪಕಡ್ ಅಥವಾ ನ್ಯಾಸಸ್ವರ ಸಗಮಧಪ. ಇದು ಸರ್ವಾಂಗ ಪ್ರಧಾನ ರಾಗವಿದ್ದು ಮಂದ್ರ, ಮಧ್ಯ, ತಾರ ಸ್ಥಾಯಿಗಳಲ್ಲೂ ಸಂಚಾರ ಅವಿರತವಾಗಿರುತ್ತದೆ. 2. ರಾಗ ದುರ್ಗಾ. ಹಿಂದೆ ಹೇಳಿದ ಎಲ್ಲ ಲಕ್ಷಣಗಳನ್ನು ಇಲ್ಲಿ ಗಮನಿಸಬಹುದು. ಇದು ಬಿಲಾವಲ್ ಥಾಟಿಗೆ ಸೇರಿದ್ದು. ದುರ್ಗಾ ರಾಗದಲ್ಲಿ ಎಲ್ಲ ಸ್ವರಗಳು ಶುದ್ಧ. ಬಿಲಾವಲ್ ಥಾಟ್ನಲ್ಲಿ ಎಲ್ಲ ಸ್ವರಗಳು ಶುದ್ಧ. ಇದು ಔಡವ ಜಾತಿಯ ರಾಗ. ಅಂದರೆ ಆರೋಹ ಅವರೋಹಗಳಲ್ಲಿ 5 ಸ್ವರಗಳು. ಸಾರೆ ಮಾಪ ಧ ಸ ಸಾಧ ಪ ಮ ರೇ ಸ. ಈ ರೀತಿಯಾಗಿ ವಾದಿ ಮಧ್ಯಮ, ಸಂವಾದಿ ಷಡ್ಜ. ಇದರ ನ್ಯಾಸ ಸ್ವರ ಅಥವಾ ಪಕಡ ರೇಮಾಧ ಮಪ. ಹೀಗೆ ಒಂದು ರಾಗದಲ್ಲಿ ಅವಶ್ಯ ಅಂಶಗಳು, ಲಕ್ಷಣಗಳು ಇರಲೇಬೇಕು. ಈ ರೀತಿಯಾಗಿ ರಾಗ ಲಕ್ಷಣ ಪರಿಚಯವನ್ನು ತಿಳಿದುಕೊಳ್ಳುವ ಪ್ರಯತ್ನ ಗುರುಬಂಧುಗಳೇ. ನಮ್ಮ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಹಾಗೂ ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ವಿಡಿಯೋ ಕಳಿಸಿ. ಇದು ಜೂನಿಯರ್ಗೆ ಮುಖ್ಯವಾಗಿ ಮಕ್ಕಳು ಕೇಳಲೇಬೇಕು ಮತ್ತು ಕಲಿಯಲೇಬೇಕು. ಇದು ಸಾಮಾನ್ಯವಾಗಿ ಪರೀಕ್ಷೆಯಲ್ಲಿ ಬರತಕ್ಕಂಥ ಪ್ರಶ್ನೆಯಾಗಿರುವುದರಿಂದ ದಯವಿಟ್ಟು ಮಕ್ಕಳಿಗೆ ಈ ವಿಷಯದ ಬಗ್ಗೆ ತಿಳಿಸಿಕೊಡಿ. ಧನ್ಯವಾದಗಳು.